ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವ ಸಾಸ್ತಾನ ಟೋಲ್ನಲ್ಲಿ ಸ್ಥಳೀಯರಿಗೆ ಶುಲ್ಕ ವಿನಾಯತಿ, ಸರ್ವಿಸ್ ರಸ್ತೆ ಸೇರಿದಂತೆ ಟೋಲ್ ಉಸ್ತುವಾರಿ ನೋಡಿಕೊಳ್ಳುತ್ತಿರುವ ಕೆಕೆಆರ್ ಕಂಪನಿ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಸಮರ್ಪಕವಾದ ನಿರ್ವಹಣೆ ಮತ್ತು ಬೇಜವಾಬ್ದಾರಿ ಹಾಗೂ ಉಡಾಫೆಯ ನಡವಳಿಕೆಯನ್ನು ವಿರೋಧಿಸಿ ಸ್ಥಳೀಯ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಆಗ್ರಹಿಸಿ ಡಿಸೆಂಬರ್ 31ರಂದು ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿ ಸಾಸ್ತಾನ ಇದರ ಪ್ರಧಾನ ಕಾರ್ಯದರ್ಶಿ ಆಲ್ವಿನ್ ಅಂದ್ರಾದೆ ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಾಸ್ತಾನ ಟೋಲ್ನಲ್ಲಿ ಹಿಂದೆ ಸಂಸದರು, ಶಾಸಕರು ಹಾಗೂ ಜಿಲ್ಲಾಡಳಿತದ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲಾ ವಾಹನಗಳಿಗೂ ಟೋಲ್ ವಿನಾಯಿತಿ ನೀಡಲಾಗಿತ್ತು ಹಾಗೂ ಕಳೆದ ಹಲವಾರು ವರ್ಷಗಳಿಂದ ಸ್ಥಳೀಯ ಎಲ್ಲಾ ವಾಹನಗಳು ಉಚಿತವಾಗಿ ಪ್ರಯಾಣಿಸುತ್ತಿದ್ದವು. ಆದರೆ ಇತ್ತೀಚೆಗೆ ಟೋಲ್ ವ್ಯವಸ್ಥೆ ಮತ್ತು ರಸ್ತೆ ನಿರ್ವಹಣೆ ಗುತ್ತಿಗೆದಾರ ನವಯುಗ ಕಂಪನಿಯು ಟೋಲ್ ಗುತ್ತಿಗೆ ಮತ್ತು ನಿರ್ವಹಣೆಯ ಹೊಣೆಯನ್ನು ಕೆಕೆಆರ್ ಕಂಪನಿಗೆ ಮಾರಾಟ ಮಾಡಿದ್ದು, ಇದೀಗ ಕೆಕೆಆರ್ ಸಂಸ್ಥೆ ಯಾವುದೇ ಮಾಹಿತಿ ನೀಡದೆ ಏಕಾಏಕಿ ಸ್ಥಳೀಯ ವಾಣಿಜ್ಯ ವಾಹನಗಳಿಗೆ ಶುಲ್ಕ ಪಡೆಯಲು ಪ್ರಾರಂಭಿಸಿತ್ತು. ತದನಂತರ ಜಿಲ್ಲಾಡಳಿತ ಮತ್ತು ಸಂಸದರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಯಥಾಸ್ಥಿತಿ ಕಾಪಾಡಲು ಕೆಕೆಆರ್ ಕಂಪನಿಗೆ ನಿರ್ದೇಶನ ನೀಡಿತ್ತು. ಆದರೆ ಇತ್ತೀಚೆಗೆ ಮತ್ತೊಮ್ಮೆ ವಾಣಿಜ್ಯ ವಾಹನಗಳಿಗೆ ಶುಲ್ಕ ಪಡೆಯಲು 30ನೇ ತಾರೀಕಿನ ನಂತರ ಪ್ರಾರಂಭಿಸುವುದಾಗಿ ತಿಳಿದುಬಂದಿದೆ. ಈ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿಯ ಸದಸ್ಯರು ಸ್ಥಳೀಯ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಆರು ಪಂಚಾಯತ್ಗಳಾದ ಪಾಂಡೇಶ್ವರ, ಐರೋಡಿ, ಕೋಟ, ಕೋಟತಟ್ಟು, ವಡ್ಡರ್ಸೆ, ಕೋಡಿ ಹಾಗೂ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಎಲ್ಲಾ ನಾಗರಿಕರು ಸೇರಿ ಸ್ವಯಂಪ್ರೇರಿತರಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದು ಮಾಡಿ ಬೃಹತ್ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ ಹಾಗೂ ಮುಂದಿನ ಹಂತದಲ್ಲಿ ಸ್ಥಳೀಯರಿಗೆ ಶುಲ್ಕ ವಿನಾಯಿತಿ ಹಾಗೂ ರಸ್ತೆಯ ಇಕ್ಕೆಲಗಳಲ್ಲಿ ಸರ್ವಿಸ್ ರಸ್ತೆ ನಿರ್ಮಾಣದ ಬಗ್ಗೆ ಆಗ್ರಹಿಸಿ ಎಲ್ಲಾ ಪಂಚಾಯತ್ ಹಾಗೂ ಪಟ್ಟಣ ಪಂಚಾಯತ್ನಲ್ಲಿ ನಿರ್ಣಯ ಕೈಗೊಳ್ಳಲು ತೀರ್ಮಾನಿಸಲಾಗುವುದು. ಅಲ್ಲದೆ ಕೆಕೆಆರ್ ಕಂಪನಿ ರಸ್ತೆಯನ್ನು ಗುತ್ತಿಗೆ ಪಡೆದು ಒಂದು ವರ್ಷವಾದರೂ ಕೂಡ ಸಮರ್ಪಕವಾಗಿ ರಸ್ತೆ ನಿರ್ವಹಣೆಯನ್ನು ಮಾಡದೆ ಉಡಾಫೆ ಪ್ರವೃತ್ತಿಯನ್ನು ತೋರಿಸುತ್ತಿದೆ ಮತ್ತು ಅವರಿಂದ ಸಮರ್ಪಕ ಕಾಮಗಾರಿ ಮಾಡಿಸಲಾಗದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇವೆರಡರ ವಿರುದ್ಧ ನಾವು ಪ್ರತಿಭಟಿಸಬೇಕಾದ ಅನಿವಾರ್ಯತೆ ಒದಗಿ ಬಂದಿದೆ ಎಂದರು.
ಶಾಸಕರು ಹಾಗೂ ಜಿಲ್ಲಾಡಳಿತದ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ವಾಹನಗಳನ್ನು ಟೋಲ್ ವಿನಾಯಿತಿ ನೀಡಲಾಗಿತ್ತು ಹಾಗೂ ಕಳೆದ ಹಲವಾರು ವರ್ಷಗಳಿಂದ ಸ್ಥಳೀಯ ಎಲ್ಲ ವಾಹನಗಳಿಗೆ ಉಚಿತವಾಗಿ ಪ್ರಯಾಣಿಸುತ್ತಿದ್ದವು. ಆದರೆ ಇತ್ತೀಚೆಗೆ ಟೋಲ್ ವ್ಯವಸ್ಥೆ ಮತ್ತು ರಸ್ತೆ ನಿರ್ವಹಣೆ ಗುತ್ತಿಗೆದಾರ ನವಯುಗ ಕಂಪನಿಯು ಟೋಲ್ ಗುತ್ತಿಗೆ ಮತ್ತು ನಿರ್ವಹಣೆಯನ್ನು ಕೆಕೆಆರ್ ಕಂಪನಿಗೆ ಮಾರಾಟ ಮಾಡಿದ್ದು, ಇದೀಗ ಕೆಕೆಆರ್ ಸಂಸ್ಥೆ ಯಾವುದೇ ಮಾಹಿತಿ ನೀಡದೆ ಏಕಾಏಕಿ ಸ್ಥಳೀಯ ವಾಣಿಜ್ಯ ವಾಹನಗಳಿಗೆ ಶುಲ್ಕ ಪಡೆಯಲು ಪ್ರಾರಂಭಿಸಿದೆ. ತದನಂತರ ಜಿಲ್ಲಾಡಳಿತ ಮತ್ತು ಸಂಸದರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಯಥಾಸ್ಥಿತಿ ಕಾಪಾಡಲು ಕೆಕೆಆರ್ ಕಂಪನಿಗೆ ನಿರ್ದೇಶನ ನೀಡಿತ್ತು. ಆದರೆ ಇತ್ತೀಚೆಗೆ ಮತ್ತೊಮ್ಮೆ ವಾಣಿಜ್ಯ ವಾಹನಗಳಿಗೆ ಶುಲ್ಕ ಪಡೆಯಲು 30ನೇ ತಾರೀಕಿನ ನಂತರ ಪ್ರಾರಂಭಿಸುವುದಾಗಿ ತಿಳಿದು ಬಂದಿದೆ. ಈ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿಯ ಸದಸ್ಯರು, ಸ್ಥಳೀಯ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ 6 ಪಂಚಾಯತ್ಗಳಾದ ಪಾಂಡೇಶ್ವರ, ಐರೋಡಿ, ಕೋಟ, ಕೋಟತಟ್ಟು, ವರ್ದರ್ಶಿ, ಕೋಡಿ ಹಾಗೂ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಎಲ್ಲ ನಾಗರಿಕರು ಸೇರಿ ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ. ಹಾಗೂ ಮುಂದಿನ ಹಂತದಲ್ಲಿ ಸ್ಥಳೀಯರಿಗೆ ಶುಲ್ಕ ವಿನಾಯಿತಿ ಹಾಗೂ ರಸ್ತೆಯ ಇಕ್ಕೆಲಗಳಲ್ಲಿ ಸರ್ವಿಸ್ ರಸ್ತೆ ನಿರ್ಮಾಣದ ಬಗ್ಗೆ ಆಗ್ರಹಿಸಿ ಎಲ್ಲ ಪಂಚಾಯತ್ ಹಾಗೂ ಪಟ್ಟಣ ಪಂಚಾಯತ್ನಲ್ಲಿ ನಿರ್ಣಯ ಕೈಗೊಳ್ಳಲು ತೀರ್ಮಾನಿಸಲಾಗುವುದು. ಅಲ್ಲದೆ ಕೆಕೆಆರ್ ಕಂಪನಿಯ ರಸ್ತೆಯನ್ನು ಗುತ್ತಿಗೆ ಪಡೆದು ಒಂದು ವರ್ಷವಾದರೂ ಕೂಡ ಸಮರ್ಪಕವಾಗಿ ರಸ್ತೆ ನಿರ್ವಹಣೆಯನ್ನು ಮಾಡದೆ ಉಡಾಫೆ ಪ್ರವೃತ್ತಿ ತೋರಿಸುತ್ತಿದೆ ಮತ್ತು ಅದರಿಂದ ಸಮರ್ಪಕ ಕಾಮಗಾರಿ ಮಾಡಿಸಲಾಗದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇವೆರಡರ ವಿರುದ್ಧ ನಾವು ಪ್ರತಿಭಟಿಸಬೇಕಾದ ಅನಿವಾರ್ಯತೆ ಒದಗಿ ಬಂದಿದೆ. ಅಲ್ಲದೆ ದಾರಿದೀಪ ನಿರ್ವಹಣೆ ಅಂತೂ ಹೇಳುವ ಪರಿಸ್ಥಿತಿಯೇ ಇಲ್ಲ. ಪಾದಚಾರಿ ದಾರಿಗಳಲ್ಲಿ ಭಾರಿ ಗಾತ್ರದ ಹೊಂಡಗಳಿದ್ದು ಪಾದಚಾರಿಗಳಿಗೆ ಸಂಚರಿಸುವುದು ಕಷ್ಟವೇ ಸರಿ. ರಸ್ತೆಯ ಪಕ್ಕದಲ್ಲಿ ಬಿಳಿ ಪಟ್ಟಿಯೂ ಹಾಕಿಲ್ಲ. ಡಿವೈಡರ್ಗಳ ಬದಿಯಲ್ಲಿ ಕಸದ ರಾಶಿಗಳು, ಮಣ್ಣು ಹಾಗೆ ಬಿದ್ದುಕೊಂಡಿದೆ. ರಸ್ತೆಯ ಬದಿಯಲ್ಲಿ ಹುಲ್ಲುಗಳು ಹುಲುಸಾಗಿ ಬೆಳೆದು ನಿಂತಿದೆ. ಸಾಸ್ತಾನ ಟೋಲ್ನಲ್ಲಿ ದೊಡ್ಡ ದೊಡ್ಡ ಟ್ರಕ್ಗಳು ಅಡ್ಡಾದಿಡ್ಡಿಯಾಗಿ ನಿಲ್ಲುತ್ತಿದ್ದು ಬೈಕ್, ರಿಕ್ಷಾ ಮತ್ತು ಪಾದಚಾರಿಗಳಿಗೆ ಸಾಗಲು ದಾರಿ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಎಷ್ಟೇ ಹೇಳಿದರೂ ಯಾವುದೇ ಕ್ರಮ ಇಲ್ಲ. ಅಲ್ಲದೆ ಈ ಹೆದ್ದಾರಿಯಲ್ಲಿ ಸುಮಾರು 20ಕ್ಕೂ ಹೆಚ್ಚು ಅತಿ ಹೆಚ್ಚು ಅಪಘಾತ ಆಗುವ ಬ್ಲ್ಯಾಕ್ ಸ್ಪಾಟ್ಗಳು ನಿರ್ಮಾಣವಾಗಿವೆ ಹಾಗೂ ದಿನನಿತ್ಯ ಹತ್ತು ಹಲವು ಅಪಘಾತಗಳು ಸಂಭವಿಸುತ್ತವೆ. ಶಾಶ್ವತ ಅಂಗವಿಕಲತೆ, ಸಾವು ನೋವುಗಳು ಹೆಚ್ಚಾಗುತ್ತಿವೆ. ಈ ರಸ್ತೆಯಲ್ಲಿ ನೂರಾರು ಸಾವುಗಳು, ಹಲವಾರು ಜನ ಅಂಗವಿಕಲರಾಗಿದ್ದರೂ ಎಚ್ಚೆತ್ತುಕೊಳ್ಳದ ಕೆಕೆಆರ್ ಕಂಪನಿ ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಸಮರ್ಪಕ ನಿರ್ವಹಣೆ ಮತ್ತು ಬೇಜವಾಬ್ದಾರಿಯ ಉಡಾಫೆಯ ನಡವಳಿಕೆಗಾಗಿ ಎಚ್ಚೆತ್ತುಕೊಂಡ ನಾಗರಿಕರು ಮತ್ತು ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿಯರು, ನಾಗರಿಕರು ಮತ್ತು ಸಂಘ ಸಂಸ್ಥೆಗಳು ಮತ್ತು ಸ್ಥಳೀಯ ಎಲ್ಲ ಪಂಚಾಯತ್ಗಳು ಮತ್ತು ಪಟ್ಟಣ ಪಂಚಾಯತ್ ಹಾಗೂ ವಿದ್ಯಾರ್ಥಿಗಳ ಸಹಕಾರದಿಂದ ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಇದೇ ಬರುವ ದಿನಾಂಕ 31/12/24ರಂದು ಮಂಗಳವಾರ ಬೆಳಿಗ್ಗೆ 9:30ರಿಂದ ಸಾಸ್ತಾನ ಟೋಲ್ನಲ್ಲಿ ಬೃಹತ್ ಪ್ರತಿಭಟನೆ ಮಾಡುವುದನ್ನು ನಿರ್ಧರಿಸಿದ್ದೇವೆ. ನಿರ್ದೇಶನ ಅದೇ ದಿನ ಕೊಟ್ಟಿದ್ರು. ಈ ನಾಳೆ ಹೋಗಿ ಎಲ್ಲ ಸ್ಥಳಗಳನ್ನು ತನಿಖೆ ಮಾಡಿ ನನಗೆ ರಿಪೋರ್ಟ್ ಕೊಡ್ಬೇಕಂತ. ಅದರಂತೆ ನಾವು ಕುಂದಾಪುರದಿಂದ ಹೆಜಮಾಡಿ ತನಕ ಎಲ್ಲ ಎಲ್ಲೆಲ್ಲಿ ಸಮಸ್ಯೆಗಳಿವೆ, ಎಲ್ಲೆಲ್ಲಿ ಅಪಘಾತಗಳಾಗ್ತವೆ, ಎಲ್ಲೆಲ್ಲಿ ಹುಲ್ಲು ಕಟ್ ಮಾಡಲಿಲ್ಲ ಎಲ್ಲವನ್ನು ಅವ್ರಿಗೆ ನೀಡಿದ್ದೇವೆ. ಮತ್ತೆ ಜಿಲ್ಲಾಧಿಕಾರಿಯವರು ಅವರಿಗೆ ಒಂದು ತಿಂಗಳು ಟೈಮ್ ಕೊಟ್ಟಿದ್ರು. ಈ ಒಂದು ತಿಂಗಳ ಅವಧಿಯಲ್ಲಿ ಒಂದು ಲಾರಿ ಮಣ್ಣನ್ನು ಕೂಡ ಎಲ್ಲಿ ಹಾಕಿಲ್ಲ, ಒಂದು ಹುಲ್ಲು ಕಟ್ ಮಾಡಲಿಲ್ಲ, ಏನೂ ಕೆಲಸ ಮಾಡಲಿಲ್ಲ. ತುಂಬಾ ಬೇಜವಾಬ್ದಾರಿ ವರ್ತನೆ ಮಾಡ್ತಾ ಇದ್ದಾರೆ. ಖಾಲಿ ಅವರ ಒಂದು ಟಾರ್ಗೆಟ್ ಇರೋದೇ ಟೋಲ್. ಅವ್ರದ್ದು ಒಂದೇ ಟೋಲನ್ನ ತಗೊಳ್ಳೋ ಬಗ್ಗೆ. ಈಗ ಮೊದಲು ಕೋಟೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಫ್ರೀ ಇದೆ, ನಿಮ್ಗೆಲ್ಲ ಗೊತ್ತಿತ್ತು. ಈಗ ಟೂರಿಸ್ಟ್ ವಾಹನಗಳಿಗೆ ಅಂದ್ರೆ ಕಮರ್ಷಿಯಲ್ ವಾಹನಗಳಿಗೆ ನಾವು ಟೋಲ್ ತಗೊಳ್ತೇವೆ, ನಿಮಗೆ ಪ್ರೈವೇಟ್ನವರಿಗೆ ಬಿಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ಅಂದ್ರೆ ಒಡೆದು ಆಳುವ ನೀತಿ. ಇನ್ನು ಸ್ವಲ್ಪ ದಿನದಲ್ಲಿ ಇಲ್ಲ ನಾವು ನಿಮಗೂ ತಗೊಳ್ತೇವೆ ಅಂದಾಗ ನಮ್ಗೆ ಏನ್ ಮಾಡ್ಲಿಕ್ಕೆ ಆಗದ ಸ್ಥಿತಿಗೆ ಬರ್ತೇವೆ. ಆದ್ರಿಂದ ನಾವು ಈಗಾಗಲೇ ಎಚ್ಚೆತ್ತುಕೊಂಡು ಈಗಾಗಲೇ ನಾವು ನವಯುಗ ಕಂಪನಿಯೊಟ್ಟಿಗೆ ನಮ್ಮ ಯಾವ ಒಪ್ಪಂದವಾಗಿ ಕಳೆದ ಹಲವಾರು ವರ್ಷಗಳಿಂದ ಹೇಗೆ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಉಚಿತವಾಗಿದ್ದೆಯೋ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದರಲ್ಲಿ ಯಾವುದೇ ರೀತಿಯಲ್ಲಿ ಯಾವುದೇ ಕಮರ್ಷಿಯಲ್ ವಾಹನಗಳಿಗೆ 1 ರೂಪಾಯಿ ಟ್ಯಾಕ್ಸ್ ತಗೊಂಡ್ರು ನಾವು ಪ್ರತಿಭಟನೆ ಮಾಡೋದೇ ಅಂತ ನಾವು ಮೊದಲೇ ಹೇಳಿದ್ದು. ಈಗ ಮೊನ್ನೆ ಕೂಡ ಯಾವುದೇ ಮಾಹಿತಿ ಇಲ್ಲದೆ ಮೊನ್ನೆ 3 ದಿನದ ಹಿಂದೆ ಟೋಲ್ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದಾಗ ಏಕಾಏಕಿ ನಾವು ಅರ್ಧ ದಿನದಲ್ಲಿ ಅಲ್ಲಿ ಬಂದು ರಸ್ತೆ ಎಲ್ಲ ತಡೆ ಮಾಡಿ ಪ್ರತಿಭಟನೆ ಮಾಡಿದ್ರು. ಕೂಡಲೇ MP ಅವರು ಬಂದರು, ಉಡುಪಿಯ ಶಾಸಕರು ಕೂಡ ಬಂದರು. ಒಂದು ಸಂಧಾನ ಮಾಡಿ 30ನೇ ತಾರೀಕು ಸಂಜೆ 4 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮೀಟಿಂಗ್ ಅನ್ನು ಕರೆದಿದ್ದಾರೆ. ಈಗ ಆ ಮೀಟಿಂಗ್ ನಲ್ಲಿ ಏನಾಗ್ತದೆ ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ ಕಮರ್ಷಿಯಲ್ ವಾಹನಗಳಿಗೆ ಟೋಲ್ ತಗೊಂಡ್ರೆ ಅದೇನು ನಿಮ್ಗೆ ಬೀಳುವುದಿಲ್ಲ. ಅದು ಕಮರ್ಷಿಯಲ್ನವರು ಬಾಡಿಗೆ ತಗೊಳ್ಳುವಾಗ ಅದನ್ನು ವಸೂಲು ಮಾಡಿ ಬಾಡಿಗೆ ಬರುವ ವಾಹನಗಳು ನಮ್ಮನೆಗೆ ಬರುವುದು, ನಮ್ಮ ಊರಿನ ಜನರಿಗೆ ಬರುವುದು. ಈಗ ಇವತ್ತಿಗೆ ಒಂದು ಲೋಡ್ ಮಣ್ಣು ಬರುವುದಿದ್ರೆ 1200 ರೂಪಾಯಿ ಆದ್ರೆ ನಾಳೆಯಿಂದ ಅದು 1600 ರೂಪಾಯಿ ಆಗ್ತದೆ. ಹೋಗುವಾಗ 200, ಬರುವಾಗ 200, 400 ರೂಪಾಯಿ ಟೋಲ್ ಕಟ್ಟಬೇಕು. ಸೊ ಅದರ ಹೊರಗೆ ಕೂಡ ನಾವೇ ಬರಬೇಕಾಗ್ತದೆ. ಇದು ಯಾಕಂದ್ರೆ ನಾವು ಹೇಳುದು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಂದ್ರೆ ಯಾವ ಪೇಟೆ ಮಧ್ಯದಲ್ಲಿ ಟೋಲ್ ಮಾಡ್ಲಿಕ್ಕಿಲ್ಲ. ಟೋಲ್ ಮಾಡಿದ್ರು ಕೂಡ ಸರ್ವಿಸ್ ರಸ್ತೆ ಮಾಡಿ ಕೊಡ್ಬೇಕು. ಅವ್ರು ಸರ್ವಿಸ್ ರಸ್ತೆ ಮಾಡ್ಲಿಕ್ಕೆ ಬಿಡಿ. ನೀವು ಸಾಸ್ತಾನ ಟೋಲಿಗೆ ಬಂದು ನೋಡಿದ್ರೆ ವಿದ್ಯಾರ್ಥಿಗಳು ನಡ್ಕೊಂಡು ಹೋಗುದು ಈ ಟೋಲ್ ಗೇಟಿನ ಒಳಗಿಂದ ನಡ್ಕೊಂಡು ಬರ್ಬೇಕು. ನೀವು ಸೈಡಲ್ಲಿ ಒಂದು ದಾರಿ ಇಲ್ಲ, ಬೇಕಾದ್ರೆ ನೀವು ನಾಳೆ ಬಂದು ನೋಡ್ಬೋದು. ಅಷ್ಟು ಕಷ್ಟಕರ ಸ್ಥಿತಿ ಇದೆ. ಈಗೆಲ್ಲ ಇಷ್ಟೆಲ್ಲ ಉಲ್ಲಂಘನೆ ಮಾಡಿ ಅವರು ಟೋಲ್ ಮಾತ್ರ ಸಂಗ್ರಹಕ್ಕೆ ಮಾತ್ರ ಒಂದು ಅವರ ಒಂದು ಆಸಕ್ತಿ ತೋರಿದ್ರ ಬಗ್ಗೆ ನಮ್ದು ಒಂದು ಉಗ್ರವಾದ ಹೋರಾಟವನ್ನು ಕೈಗೊಳ್ಳುತ್ತೆ ಅಂತ ಈ ಮೂಲಕ ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್ಕಾರ ಮೊದಲು ಏನು DPR ಮಾಡಿತ್ತು ಅದರ ನಕ್ಷೆಗೆ ಬದಲಾಗಿ ಅವರು ಬೇಕಾದ ಹಾಗೆ ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಡಕ್ಕೆ ಮಣಿದು ಕಾಮಗಾರಿಯನ್ನು ಭಾಳ ವ್ಯವಸ್ಥಿತವಾಗಿ ಅದನ್ನು ಬದಲಾವಣೆ ಮಾಡಿ ಜನರಿಗೆ ತೊಂದರೆ ಮಾಡಬೇಕಂತ ಅವ್ರ ಉದ್ದೇಶ ಇಲ್ದಿರ್ಬೋದು, ಆದರೆ ಅವರು ವೈಯಕ್ತಿಕ ಸಾಧನೆಗೋಸ್ಕರ ಆ ಪ್ರಾಜೆಕ್ಟನ್ನು ಹಾಳು ಮಾಡಿದ್ರು. ಅಂದರೆ ಇವತ್ತಿನ ಇಲ್ಲಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿರುವಂಥ ಒಬ್ಬ ಒಳ್ಳೆ ಇಂಜಿನಿಯರಿಂಗ್ ಕೇಳಿದರೆ ಈ ರಸ್ತೆಯನ್ನು ಹೇಗೆ ಮಾಡ್ಬೋದು ಅಂತ ಸರಿಯಾದ ದಾರಿಯನ್ನು ಹೇಳ್ಕೊಡ್ಬೋದು. ಅದ್ರ ಬದಲಿಗೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವರೇ ಅದನ್ನು ಹಾಳು ಮಾಡಿದ್ರು. ಇದರಿಂದ ನಮ್ಮ ಜಿಲ್ಲೆಯಲ್ಲಿ ಸಾವಿರಾರು ಜನ ಪ್ರಾಣ ಕೊಡಬೇಕಾಯಿತು, ಅಥವಾ ಎಷ್ಟೋ ಜನ ಅಂಗವಿಕಲರಾದರು, ತುಂಬ ಕುಟುಂಬಗಳು ಹಾಳಾಗಿವೆ. ಇವತ್ತು ಸಹ ಅದರ ಕಷ್ಟ ಅನುಭವಿಸ್ತಿದ್ದಾರೆ. ಹಾಗಾಗಿ ಅದರ ಮಧ್ಯೆ ಈ ಟೋಲ್ ಅನ್ನುವಂಥದ್ದು ಬಂತು. ಟೋಲ್ ಬಂದಾಗ ನಮ್ಗೆ ಯಾರಿಗೂ ಅಂದರೆ ಸ್ಥಳೀಯರಿಗೆ ಟೋಲಲ್ಲಿ ವಿನಾಯಿತಿ ಇತ್ತು ಅನ್ನುವಂಥದ್ದು ಇತ್ತು. ವಿನಾಯಿತಿ ಅಂತ ಹೇಳಿದ್ರೆ ಫ್ರೀಯಾಗಿ ಓಡ್ಬೋದು, ಓಡಾಡ್ಬೋದು, ಇದೇನು ಭಾಳ ಏನು ಸಮಸ್ಯೆ ಕೊಡೋದಿಲ್ಲ. ಮುಂದೆ ಇದೇ ಬೆಳೆದು ಬೆಳೆದು ಅವರು ಟೋಲನ್ನು ಪ್ರಾರಂಭ ಮಾಡುವಾಗಲೇ ನಮಗೆ ಉಡುಪಿ ಜಿಲ್ಲೆ ಫ್ರೀ ಕೊಟ್ಟರು. ಅದಾದ ನಂತರ K20ಗಳಿಗೆ ಗಾಡಿಗಳಂತ ಆಯಿತು. ಅದಾದ ನಂತರ 20 ಕಿಲೋಮೀಟರ್ ಅಂತ ಬಂತು. ಅದಾದ ನಂತರ ನಮ್ಮ ಹೋರಾಟ ಅವರು ಬಲವಾಗಿ ಒತ್ತಡ ಹಾಕಿ ಸರ್ಕಾರ ಲೆವೆಲಲ್ಲಿ ಪೊಲೀಸರಿಟ್ಟು ದಬ್ಬಾಳಿಕೆ ಮಾಡಿ ತಗೊಂಡು ಟೋಲನ್ನು ಕಲೆಕ್ಟ್ ಮಾಡುವಂಥ ಪರಿಸ್ಥಿತಿ ಬಂದಾಗ ಇಡೀ ನಮ್ಮ ಹೋರಾಟ ಜಿಲ್ಲೆಯ ನಮ್ಮ ಕೋಟಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಥವಾ ಸಾರ್ವಜನಿಕರು ಪಾರ್ಟಿ ಪಕ್ಷವನ್ನು ಮರೆತು ಎಲ್ಲ ಒಟ್ಟಾಗಿ ಪ್ರತಿಭಟಿಸಿದಾಗ ನಮ್ಮ ಹಾಲಿ ಆವತ್ತಿನ ಹಾಲಿ MP ಆಗಿರುವಂಥ ಶೋಭಾ ಕರಂದ್ಲಾಜೆ ಅವರು ಟೋಲಲ್ಲಿ DC ಅವರು ಮತ್ತು SP ಅವರನ್ನು ಕರ್ಕೊಂಡು ಬಂದು ಅನೌನ್ಸ್ ಮಾಡ್ತಾರೆ. ನಮಗೆಲ್ಲರಿಗೂ ಗೊತ್ತಿರೋ ವಿಷಯ. ನೀವು ಬಂದು ನಮಗೆ ಪತ್ರಿಕೆಯವರ ಸಹಕಾರದೊಂದಿಗೆ ಅವತ್ತು ನಮಗೊಂದು ರೀತಿಯಲ್ಲಿ ಯಶಸ್ಸು ಸಿಕ್ಕಿದೆ. ಕೋಟಾ ಜಿಲ್ಲಾ ಪಂಚಾಯತ್ನಲ್ಲಿ ಓಡಾಡುವಂಥ ಎಲ್ಲ ವಾಹನಗಳಿಗೆ ಆ ಟೋಲ್ ಶುಲ್ಕವನ್ನು ವಿನಾಯಿತಿಯನ್ನು ಘೋಷಿಸಿದೆ. ಅದಾದ ನಂತರ ಮಧ್ಯ ಮಧ್ಯೆ ಬೇರೆ ಬೇರೆ ಸಮಸ್ಯೆಗಳು ಬಂತು. ಈ ಫಾಸ್ಟ್ಯಾಗ್ ಬೇರೆ ಬೇರೆ ಕಾರಣಕ್ಕೆಲ್ಲ ಮತ್ತೆ ಮತ್ತೆ ಪುನಃ ಪುನಃ ಸಮಸ್ಯೆ ಆದಾಗ ಹಿಂದಿನ ಜಿಲ್ಲಾಧಿಕಾರಿಗಳಾದ ಪ್ರಿಯಾಂಕ ಮೇರಿಯವರು ಇರ್ಬೋದು, ಹಿಂದಿನ SP ಅವರು ಎಲ್ಲರೂ ಸಹಕಾರದೊಂದಿಗೆ ನಮಗೆ ಜನಪ್ರತಿನಿಧಿಗಳ ಎಲ್ಲ ಜನಪ್ರತಿನಿಧಿಗಳ ಸಹಕಾರದೊಂದಿಗೆ ನಮಗೆ ಆ ಸಮಸ್ಯೆಯನ್ನು ಬಗೆಹರಿಸ್ತಾ ಬಂದರು. ಇತ್ತೀಚೆಗೆ ಅದನ್ನು KKR ಎನ್ನುವಂಥ ಕಂಪನಿಯನ್ನು ಪರ್ಚೇಸ್ ಮಾಡುತ್ತೆ. ಪರ್ಚೇಸ್ ಮಾಡಿದ ನಂತರ ಅವರಿಗೆ ಅದು ಕನ್ಸ್ಟ್ರಕ್ಷನ್ ಕಂಪನಿ ಅಲ್ಲ, ಬದಲಿಗೆ ಅವ್ರ ಹತ್ರ ಹಣ ಉಂಟು, ಮೇಂಟೆನೆನ್ಸ್ ಕಂಪನಿ, ಬರೀ ಹಣ ಮಾಡಲಿಕ್ಕೋಸ್ಕರ ಬಂದವರು. ಅವರಿಗೆ ಇಲ್ಲಿನ ಕಷ್ಟ ಸುಖ ಜನರ ನೆಮ್ಮದಿಯ ಬಗ್ಗೆ ಅವರಿಗೆ ಚಿಂತೆ ಇಲ್ಲ. ಅವರು ಹಣ ಇನ್ವೆಸ್ಟ್ ಮಾಡಿದ್ದಾರೆ, ಅದರ ವಾಪಸ್ ಪಡೀಲಿಕ್ಕೆ ಎಂದಾಗ ಹುಡುಕ್ತಾರೆ. ಹಾಗಾಗಿ ಅವರಿಗೆ ಜನರ ಜೀವನದ ಜೊತೆ ಚೆಲ್ಲಾಡೋದಂದರೆ ಭಾಳ ಏನು ಕಷ್ಟ ಅಂತೇಳಿ ಅನಿಸೋದಿಲ್ಲ. ಹಾಗಾಗಿ ಅವರ ಉದ್ದೇಶಗಳಿರುವುದೇ ಹಣ ಮಾಡುವಂಥದ್ದು. ಅದ್ರ ಮಧ್ಯೆ ಏಕೈಕಿ ಟೋಲನ್ನು ಕಲೆಕ್ಷನ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮೊನ್ನೆ ಸಾರ್ವಜನಿಕವಾಗಿ ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿ ಮತ್ತು ನಮ್ಮ ವಾಹನ ಚಾಲಕ ಮಾಲಕ ಸಂಘದವರು ಸಾರ್ವಜನಿಕರೆಲ್ಲ ಒಟ್ಟಾಗಿ ಅಲ್ಲಿ ಪ್ರತಿಭಟನೆಗೆ ಕೂತ್ಕೊಳ್ತೇವೆ. ಅದಾಗಿ ನಮ್ಮ ಈಗಿನ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ ಸ್ಥಳಕ್ಕೆ ಬರ್ತಾರೆ. ಜಿಲ್ಲಾಧಿಕಾರಿಗಳಿಗೆ, SP ಅವರಿಗೆ, ರಾಷ್ಟ್ರೀಯ ಹೆದ್ದಾರಿಯ PD ಅವರಿಗೆ ಎಲ್ರಿಗೂ ಮಾತಾಡ್ತಾರೆ. ಮಾತಾಡಿ ಇದು ಸರ್ಕಾರ ಏನು ಹೈವೇ ಮಾಡುವಾಗ ಕಾನೂನು ಏನಿತ್ತು ಆ ಕಾನೂನನ್ನು ಉಲ್ಲಂಘನೆ ಮಾಡಿ ಇವರು ಟೋಲನ್ನು ಪ್ರಾರಂಭ ಮಾಡಿದ್ದಾರೆ. ಸರ್ವಿಸ್ ರಸ್ತೆ ಇರಬೇಕಿತ್ತು, ಅದು ಇಲ್ಲ. ಈಗ ಸರ್ವಿಸ್ ರಸ್ತೆ ಇರಬೇಕಿತ್ತು, ಇಲ್ಲ. 60 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರಬೇಕಿತ್ತು ಟೋಲ್, ಅದು ಸಹ ಉಲ್ಲಂಘನೆ ಆಗಿದೆ. ಮುನ್ಸಿಪಾಲಿಟಿ ವ್ಯಾಪ್ತಿಯಲ್ಲಿ ಟೋಲ್ ಇರಕೂಡದಂತ ಇತ್ತು, ಅದನ್ನು ಉಲ್ಲಂಘನೆ ಮಾಡಿದ್ದಾರೆ. ಇಂತು ಹತ್ತು ಹಲವಾರು ಸಮಸ್ಯೆಗಳನ್ನು ಉಲ್ಲಂಘನೆ ಮಾಡಿ ಅವರು ಟೋಲ್ ಕಲೆಕ್ಷನ್ ಮಾಡ್ತಿದ್ದಾರೆ. ಇದಕ್ಕೆ ಅವಕಾಶ ಕಾನೂನಲ್ಲಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿ 30ನೇ ತಾರೀಕಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ PDO ಅವರು ಸಂಬಂಧಪಟ್ಟವನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಮುಂದೆ ಟೋಲನ್ನು ಬಗ್ಗೆ ಯೋಚನೆ ಮಾಡುವಂಥ ಒಂದು ನಿರ್ಧಾರವನ್ನು ಅವರು ತಿಳಿಸಿದ್ದಾರೆ. ನಾಳೆ 30ನೇ ತಾರೀಕಿಗೆ ಮೀಟಿಂಗನ್ನು 4 ಗಂಟೆಗೆ ಕರೆದಿದ್ದಾರೆ. ಅದ್ರ ಮಧ್ಯೆ ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿ ಯೋಚನೆ ಮಾಡುತ್ತೆ. ಈ ಸರ್ಕಾರಗಳು, ಯಾವ ಸರ್ಕಾರ ಪ್ರಶ್ನೆಯಲ್ಲೇ ಇರಲಿ ಅಥವಾ ಜಿಲ್ಲಾಡಳಿತ ಇರಲಿ ಅಥವಾ ಯಾರು ಬೇಕಾದರೂ ಇರಲಿ, ನಮ್ಮ ಉದ್ದೇಶ ಇರೋದಷ್ಟೇ. ಏನು ಕಾನೂನಾತ್ಮಕವಾಗಿ ನಾವು ಉಡುಪಿ ಜಿಲ್ಲೆಯ ಜನರು ಕಾನೂನನ್ನು ಕೈ ತಗೊಂಡು ಯಾವ ಗಲಾಟೆಯನ್ನು ಮಾಡಿದವರಲ್ಲ ಅಥವಾ ಪ್ರತಿಭಟನೆಗಳನ್ನು ಮಾಡಿದವರಲ್ಲ, ಬೇರೆ ಯಾವ ವಿಷಯಕ್ಕೂ ಹೋದವರಲ್ಲ. ನಮ್ಮ ನೆಮ್ಮದಿ ಹಾಳಾದಾಗ ನಮ್ಮ ಮೂಲಭೂತ ಹಕ್ಕಿಗೋಸ್ಕರ ಹೋರಾಟ ಅಷ್ಟೇ. ಹಾಗಾಗಿ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದು ನಾವು KKR ಕಂಪನಿಗೆ ಈ ಸಂದೇಶವನ್ನು ಕೊಡಲಿಕ್ಕೆ ಕೊಟ್ಟಿದ್ದೇವೆ. ನೀವು ಎಲ್ಲಾದರೂ 30ನೇ ತಾರೀಕು ನಡೆಯುವಂಥ ಈ ಏನು ಮೀಟಿಂಗಲ್ಲಿ ನಮ್ಮ ಏನು ಯೋಚನೆ ಉಂಟು ಜನರ ಬೇಡಿಕೆಗೆ, ಅದಕ್ಕೆ ಪೂರಕವಾಗಿ ಸ್ಪಂದನೆ ಮಾಡದೇ ಇದ್ದರೆ, ಜಿಲ್ಲಾಡಳಿತ ಅವರಿಗೆ ಮನವರಿಕೆ ಮಾಡಿ ನ್ಯಾಯವನ್ನು ಕೊಡದೇ ಇದ್ದರೆ, ನಮ್ಮ 31ನೇ ತಾರೀಕಿಗೆ ನಮ್ಮ ದೊಡ್ಡ ಪ್ರತಿಭಟನೆ ಉಂಟು ಅನ್ನುವಂಥದ್ದನ್ನು ಈಗಾಗಲೇ ನಾವು ಒಂದಿಷ್ಟು ಪ್ರಚಾರವನ್ನು ಹೇಳಿದ್ದೇವೆ, ಸಂಬಂಧಪಟ್ಟ ತಿಳಿಸಿದ್ದೇವೆ. ಹಾಗಾಗಿ ಇಷ್ಟ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಮಾಜಿ ಪ್ರಧಾನ ಕಾರ್ಯದರ್ಶಿ ಐರೋಡಿ ವಿಠಲ್ ಪೂಜಾರಿ, ಮಾಜಿ ಅಧ್ಯಕ್ಷರಾದ ಪ್ರತಾಪ್ ಶೆಟ್ಟಿ, ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಸುಕನ್ಯಾ ಶೆಟ್ಟಿ, ಪಾಂಡೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಶೀಲ ಪೂಜಾರಿ, ಐರೋಡಿ ಗ್ರಾಮ ಪಂಚಾಯತ್ ಸದಸ್ಯ ನಟರಾಜ್ ಗಾಣಿಗ, ಕೋಟ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜ್ಯೋತಿ ಭರತ್ ಶೆಟ್ಟಿ, ಕೋಟತಟ್ಟು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸತೀಶ್ ಕುಂದರ್, ವಡ್ಡರ್ಸೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹರೀಶ್ ಶೆಟ್ಟಿ, ಲಾರಿ ಮಾಲಕರ ಸಂಘದ ಗೌರವಾಧ್ಯಕ್ಷರಾದ ಭೋಜ ಪೂಜಾರಿ, ಸಮಿತಿ ಸದಸ್ಯರಾದ ನಾಗರಾಜ ಗಾಣಿಗ, ಪ್ರಶಾಂತ್ ಶೆಟ್ಟಿ, ಸಂದೀಪ್ ಕುಂದರ್, ಮಹಾಬಲ ಪೂಜಾರಿ ಉಪಸ್ಥಿತರಿದ್ದರು.